ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಮಗ ಅಪ್ಪನ ಜೊತೆ ಜಗಳ ಮಾಡ್ಕೊಂಡು ರಾತ್ರೋರಾತ್ರಿ ಮನೆ ಬಿಟ್ಟು ಹೊರಟ್ಬಿಟ್ಟ. ಹೊರಟ ಹೊರಟ ತುಂಬಾ ದೂರ ಹೋದ. ಹೀಗೆ ಒಂದ್ ವಾರ ಆಯ್ತು, ಒಂದ್ ತಿಂಗ್ಳಾಯ್ತು, ಎರಡ್ ತಿಂಗ್ಳಾಯ್ತು, ಮೂರ್ ತಿಂಗ್ಳಾಯ್ತು. ಎಲ್ಲೋ ಒಂದ್ ಕಡೆ ಸಣ್ಣ ಕೆಲ್ಸಕ್ಕೆ ಸೇರ್ಕೊಂಡ. ಸರಿಯಾಗಿ ಊಟ ಇಲ್ಲ, ರೆಸ್ಟ್ ಇಲ್ಲ, ಮನೆನೆಲ್ಲ ತುಂಬಾ ಮಿಸ್ ಮಾಡ್ಕೋತಾ ಇದ್ದ. ರಾತ್ರಿ ಹಂಗೆ ಮಲಗಿದಾಗ ನಿದ್ದೆ ಬರ್ಲೇ ಇಲ್ಲ ಅವನ್ಗೆ. ಮನೆ, ಅಪ್ಪ ತೋರಿಸ್ತಾ ಇದ್ದ ಪ್ರೀತಿ, ವಾತ್ಸಲ್ಯ, ತಗೊಳ್ತಾ ಇದ್ದ ಕೇರು, ಇವನ್ ಬೇಕು ಅಂದಿದ್ದೆಲ್ಲ ಕೊಡಿಸ್ತಾನೆ. ಈ ತರ ಎಲ್ಲ ಜ್ಞಾಪಕ ಬಂತು. ಅರೆ, ಯಾವ ತರ ಇತ್ತು ಮನೆ, ನಾನ್ಯಾಕೆ ಈ ತರ ಬಂದ್ಬಿಟ್ಟೆ? ರಿಯಲೈಸ್ ಆಯ್ತು, ಮತ್ತೆ ಮನೆಗೆ ವಾಪಸ್ ಹೋಗೋಣ ಅಂತ ಹೊರಟ. ಹೊರಡ್ತಾನೆ. ರಾತ್ರಿ ಸುಮಾರು ಒಂದು ಗಂಟೆ ಆಗಿದೆ, ರಾತ್ರಿ ಮಧ್ಯರಾತ್ರಿ ಒಂದು ಗಂಟೆ ಆಗಿದೆ. ಮನೆ ಹತ್ರ ಹೋಗ್ತಾನೆ, ಮನೆ ಬಾಗಿಲು ತೆಗೆದೇ ಇದೆ. ಇವ್ನಿಗೆ ಇನ್ನೂ ಗಾಬರಿ ಜಾಸ್ತಿ ಆಯ್ತು. ರಾತ್ರಿ ಇಷ್ಟೊತ್ತಾದ್ರೂ ಮನೆ ಬಾಗಿಲು ತೆಗ್ದಿದೆ ಅಂದ್ರೆ ಏನೋ ತೊಂದರೆ ಆಗಿರ್ಬೇಕಲ್ಲ ಪಾಪ. ಮನೆ ಒಳಗಡೆ ಓಡೋಗ್ತಾನೆ. ಓಡೋಗ್ ನೋಡಿದ್ರೆ ಅಪ್ಪ ಹಾಲಲ್ಲೇ ಕುತ್ಕೊಂಡಿದ್ದಾನೆ, ಡೋರ್ ಕಡೆ ನೋಡ್ತಾ ಇದ್ದಾನೆ. ಮಗ ಓಡೋದ. ಓಡೋದ ತಕ್ಷಣ ಅಪ್ಪ ಎದ್ದು ಮಗನ್ ತಪ್ಕೊಂಡು ಇಬ್ರು ಅಳಕ್ ಶುರು ಮಾಡಿದ್ರು. ಮಗ ಕೇಳ್ದ, ಅಪ್ಪ ರಾತ್ರಿ ಇಷ್ಟೊತ್ತಲ್ಲಿ ಬಾಗಿಲು ತೆಕ್ಕೊಂಡಿದ್ಯಲ್ಲ ನೀನು, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ? ಅಪ್ಪ ಹೇಳ್ದ, ಮಗು ನೀನು ಹೋದ ತಕ್ಷಣದಿಂದ ಈ ಮನೆ ಬಾಗ್ಲೇ ಹಾಕಿಲ್ಲಪ್ಪ. ಯಾಕೆಂದ್ರೆ ನೀನ್ ಯಾವಾಗ್ಲೂ ಒಂದಿನ ವಾಪಸ್ ಬರ್ತೀಯ ಅಂತ ಗೊತ್ತು ನನ್ಗೆ. ನೀನ್ ಬಂದಾಗ ಬಾಗ್ಲು ಹಾಕಿದೆ ಅಂತ ವಾಪಸ್ ಹೋಗ್ಬಾರ್ದಲ್ಲ, ಆದ್ರಿಂದ ನೀನ್ ಹೋದಾಗ್ಲಿಂದ ಬಾಗಿಲು ತೆಗೆದೇ ಇದೆ. ನಾನು ಎದುರುಗಡೆ ಹಿಂಗೆ ಕೂತೇ ಇದ್ದೀನಿ. ನನಗೆ ಖಂಡಿತ ಗೊತ್ತಿತ್ತು ನೀನ್ ಒಂದಿನ ಬರ್ತೀಯ, ಬಂದ್ರೆ ನಿನ್ನನ್ನ ಮತ್ತೆ ಅದೇ ಪ್ರೀತಿ ವಾತ್ಸಲ್ಯದಿಂದ ಬರಮಾಡ್ಕೊಳ್ಬೇಕು ಅಂತ ಅಂತ ಮಗನೂ ಅಳಕ್ ಶುರು ಮಾಡ್ದ. ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆಯಲ್ಲ ಈ ಕತೆ ಅಲ್ವಾ? ನಾವು ಬಹುಶಃ ಆ ದೇವ್ರ ವಿಷಯದಲ್ಲೂ ಹೀಗೇನೋ ಅನ್ಸುತ್ತೆ ಅಲ್ಲ, ದೇವರಿಂದ ದೂರ ಆಗಿದೀವೇನೋ ಅನ್ಕೋತೀವಿ, ಯಾವ್ದೋ ಕಾರಣದಿಂದ ದೇವ್ರನ್ನ ನೆನೆಸ್ಕೊಳ್ಳೋದೇ ಬಿಟ್ಬಿಟ್ಟಿರ್ತೀವಿ, ದುಃಖ ಪಡ್ತಾ ಇರ್ತೀವಿ. ಆದ್ರೆ ಮರೆತು ಬಿಡ್ತೀವಿ, ಈ ತಂದೆ ತರ ಆ ದೇವರು ಕೂಡ ನಮಗೋಸ್ಕರ ಕಾಯ್ತಲೇ ಇರ್ತಾನೆ ಅಲ್ವಾ? ಆದ್ರಿಂದ ಮತ್ತೆ ಆ ದೇವ್ರನ್ನ ನೆನ್ಸ್ಕೊಳ್ಳೋಣ. ಆ ದೇವ್ರಿಗೆ ನಿಜವಾಗ್ಲೂ ನಮ್ ಕಷ್ಟ ಸುಖ ಎಲ್ಲ ಅರ್ಥ ಆಗ್ತಲೇ ಇರುತ್ತೆ ಅಲ್ವಾ? ಖಂಡಿತ ಅವನು ನಮ್ ಕೈ ಹಿಡದೇ ಹಿಡಿತಾನೆ ಅಲ್ವಾ ಸ್ನೇಹಿತರೆ? Thank you so much for listening. Thank you.